ಎಲ್ಲೆಲ್ಲಿ ನೋಡಿದ್ರು ಪರಸ್ಪರ ಪಕ್ಷಗಳ ನಡುವೆ ಒಂದಷ್ಟು ಆರೋಪ ಪ್ರತ್ಯಾರೋಪಗಳು, ಇನ್ನೊಂದೆಡೆ ಬಿರು ಬಿಸಿಲಿನಲ್ಲೂ ಕೂಡ ನಿಲ್ಲದ ಮತಪ್ರಚಾರ, ಕಾರ್ಯಕರ್ತರ ಕುಗ್ಗದ ಉತ್ಸಾಹ, ಇವೆಲ್ಲವೂ ಕೂಡ ಕರಾವಳಿಯ ಎಲ್ಲ ಭಾಗಗಳಲ್ಲಿ ಕಂಡು ಬರ್ತಾ ಇದೆ. ಇವೆಲ್ಲದರ ಮಧ್ಯೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಲೋಕಸಮರದ ಹಲವಾರು ವಿಷಯಗಳು ಇದೀಗ.
The Karnataka police people, they could able to trace the accused persons and arrested them in Calcutta. ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರು ಬರ್ತಾರೆ, ಅವ್ರು ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಅಂತ.
ಕರ್ನಾಟಕದ ಲಿಂಕ್ ಜಾಸ್ತಿ ಇತ್ತು ಅಂದ್ರೆ ಬೆಳಗಾವಿ.
ಅಂದ್ರೂ ಕೂಡ ಸಂವಿಧಾನ ಬದಲಾಯಿಸಕ್ಕಾಗೋದಿಲ್ಲ. ನಮಗೆ ಸಂವಿಧಾನ ಪರವಾಗಿ ನಾವಿದ್ದೀವಿ.
ರಾಮೇಶ್ವರ ಕೆಫೆ ಬಾಂಬ್ ಬ್ಲಾಸ್ಟ್ ವಿಚಾರವಾಗಿ ಆರೋಪಿಗಳನ್ನ ಬಂಧಿಸಿರುವ ವಿಚಾರವಾಗಿ ಸಿದ್ದರಾಮಯ್ಯ ಅವರು ಮೈಸೂರಿನ ತಮ್ಮ ನಿವಾಸದಲ್ಲಿ ಮಾಧ್ಯಮದವರೊಂದಿಗೆ ಮಾತಾಡಿದ್ದಾರೆ.
ಹಾಗಿದ್ರೆ
ಬೇರೆ ವಿಚಾರಗಳನ್ನಷ್ಟೇ ಹೇಳಿಲ್ಲ, ಇನ್ನು ತನಿಖೆ ಆಗಬೇಕು ಮತ್ತೆ ವಿಚಾರಗಳು ಗೊತ್ತಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ಉಡುಪಿಗೆ ಆಗಮಿಸಿದಂತಹ ಮಾಜಿ ಗೃಹ ಸಚಿವ Araga Jnanendra Rameshwara cafe bomb blast ಆರೋಪಿಗಳ ಬಂಧನ ವಿಚಾರವಾಗಿ ಮಾಹಿತಿಯನ್ನ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಶಂಕಿತ ಉಗ್ರರನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ ಎಂದು ಹೇಳಿ ಸಮಾಧಾನವಾಯಿತು. ವಿಕೃತ ಮನಸ್ಸಿನ ಯುವಕರು 2-3 ವರ್ಷಗಳಿಂದ ನಾಪತ್ತೆಯಾಗಿದ್ದರು. ಶಾಂತಿ ನೆಮ್ಮದಿಗೆ ಭಂಗ ತರುವ ಪ್ರಯತ್ನ ಮಾಡ್ತಾ ಇದ್ರು. ಇದೊಂದು ರೋಚಕವಾದ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರು. ನಾವು ನೆಮ್ಮದಿಯಿಂದ ಬದುಕಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಎನ್ಐಎ ಮತ್ತು ಪೊಲೀಸರು. ಈ ಕಾರ್ಯಾಚರಣೆ ಭಾಗವಹಿಸಿದ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಅಭಿನಂದಿಸ್ತೇನೆ. ಈ ರೀತಿ ಕೃತ್ಯ ಮಾಡಿ ಬಚಾವಾಗ್ಬೋದು ಅನ್ನೋದನ್ನ ಅಧಿಕಾರಿಗಳು ಸುಳ್ಳು ಮಾಡಿದ್ದಾರೆ. ದೇಶದ ಗಡಿ ಬಿಟ್ಟು ಹೋಗುವ ಮುಂಚಿತವಾಗಿ ಬಂಧಿಸಿದ್ದಾರೆ. ಕಾಂಗ್ರೆಸ್ ಮುಖಂಡರು ಮತ್ತು ಮಂತ್ರಿಗಳ ಹೇಳಿಕೆಗಳನ್ನು ನೋಡಿ ಆಶ್ಚರ್ಯ ಆಗ್ತಾ ಇದೆ. ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಡಿಕೆ ಶಿವಕುಮಾರ್ ಉಗ್ರ ಎಂದು ಕರೆಯಲು ತಕರಾರು ಇತ್ತು. ಆತ ನಮ್ಮ ಬ್ರದರ್ ಇದ್ದ ಹಾಗೆ ಅಂತ ಹೇಳಿದ್ರು. ತನಿಖೆ ಮುಗಿದ ನಂತರ ಮಾತನಾಡಿ ಹಲವಾರು ವಿಚಾರಗಳನ್ನು ಅವರು ಸ್ಪಷ್ಟಪಡಿಸಿದ್ರು. ವಿಧಾನಸೌಧದ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಕೂಗಿದಾಗಲೂ ಹೀಗೆ ಆಯಿತು, ಈ ತರ ಕೂಗೇ ಇಲ್ಲ ಎಂದು ಮಂತ್ರಿಗಳು ಸರ್ಟಿಫಿಕೇಟ್ ಕೊಟ್ಟರು. ಜಾಮೀನು ಸಿಗುವ ಕೇಸ್ ಹಾಕಿದ್ರು. FSL report ಬಂದ ಮೇಲೆ ಕೂಗಿದ್ದು ಹೌದು ಎಂದು ಸಾಬೀತಾಯಿತು. ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆದಾಗಲೂ ಹೀಗೆ ಮಾಡಿದ್ರು ಅಂತ ಹೇಳಿದ್ರು.
ಗೊತ್ತಿಲ್ಲಪ್ಪ, ಅವ್ರು ಬಂದು ವಿಚಾರಣೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು. ಅವ್ರು ವಿಚಾರಣೆ ಮಾಡಿ. ಹಾಂ ಹೇಳಿ.
Sir, and the BJP saying that all time 400 par before the election result.
It's a strategy. It is only a strategy because they could not get the simple majority.
ಆಗೋದಿಲ್ಲ, ನಮಗೆ ಸಂವಿಧಾನ ಪರವಾಗಿ ನಾವಿದ್ದೀವಿ.
<laughs> ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಕೊನೆಯ 3-4 ತಿಂಗಳು ಬಂದಿದ್ದರು. ಹಾಗಾಗಿ ಸೋಲ್ತಾನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ, ಟಿಕೆಟ್ ಕೊಟ್ಟಿಲ್ಲ. ಜಾರಿ ಆದಾಗ ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ. ಗೋಲ್ವಾಲ್ಕರ್ ಯಾರು?
ನಮ್ಮ NIA, ನಮ್ಮ ಪೊಲೀಸರ ಈ ರೀತಿ ಆಸಕ್ತಿಯಿಂದ ಮಾಡಿದಂಥ ಇನ್ವೆಸ್ಟಿಗೇಷನ್ನು ಇವು ಕಾರಣ ಆಗ್ತದೆ. ನಾನು NIA ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಅಭಿನಂದಿಸ್ತೇನೆ. ಯಾರೊಬ್ಬರು ಕೂಡ ಈ ರಾಷ್ಟ್ರದಲ್ಲಿ ಈ ರೀತಿ ಕೃತ್ಯದಲ್ಲಿ ಭಾಗವಹಿಸಿ ಬಚಾವಾಗ್ಬೋದು ಅನ್ನುವಂಥದ್ದನ್ನ ಅನ್ನುವಂಥವರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶದ ಗಡಿಯನ್ನು ದಾಟೋದ್ರೊಳಗಾಗಿ ಇವ್ರನ್ನ ಅರೆಸ್ಟ್ ಮಾಡ್ತೀವಿ, ಇವರು ಸಿಕ್ಕಾಕೊಂತಾರೆ, ಆ ರೀತಿಯ ಒಳ್ಳೆಯ ಇನ್ವೆಸ್ಟಿಗೇಷನ್ ಟೀಮ್ ನಮ್ಮಲ್ಲಿದೆ ಅನ್ನುವಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಿದ್ದೀವಿ. ನನಗೆ ಆಶ್ಚರ್ಯ ಆಗುವಂಥದ್ದು ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಮಂತ್ರಿಗಳ ಹೇಳಿಕೆಗಳು. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಎಲ್ಲರೂ ಕೂಡ ಅವರು ಅವನು ಟೆರರಿಸ್ಟ್ ಅಂತೇಳಿ ಹೇಳಿದ್ರು ಮತ್ತು ಮೀಡಿಯಾಗಳಲ್ಲಿ ಕೂಡ ಬಂತು. ಅದಕ್ಕೆ ನಮ್ಮ DK Shivakumar ಅವ್ರದ್ದು ತಕರಾರಿತ್ತು.